ನಮಸ್ಕಾರ ರೀ ಎಲ್ಲರಿಗೂ, Shilpa aduge ಚಾನಲ್ಗೆ ಸ್ವಾಗತ. ಇವತ್ತು ಮಾಡೋಣ ಬರ್ರಿ pav bhaji. ಅದಕ್ಕೆ ಏನೇನು ಬೇಕಂತ ಹೇಳಿ ನೋಡೋಣ ಬರ್ರಿ. ಫಸ್ಟಿಗೆ ಒಂದು ಕುಕ್ಕರ್ನ್ಯಾಗ ಒಂದು 4 ಬಟಾಟಿ, ಆಮೇಲೆ ಹಸಿ ಬಟಾಣಿ ಒಂದು ವಾಟ್ಕ, ಆಮೇಲೆ ಒಂದು ಫ್ಲವರ್ ರೀ, ಆಮೇಲೆ ನೆಕ್ಸ್ಟ್ ಒಂದೆರಡು ಗಜ್ರಿ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ಕುಕ್ಕರ್ನ್ಯಾಗ ಕುದಿಯಾಕ ಇಡೋಣ ರೀ. ಹಂಗೆ ಒಂದು ಸಣ್ಣಂಗೆ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ನೆಕ್ಸ್ಟ್ 2 ಟೊಮೆಟೊನು ಸಣ್ಣಂಗೆ ಕಟ್ ಮಾಡ್ಕೊಂಡ್ರಿ. ಈಗ ಕಟ್ ಮಾಡ್ಕೊಂಡು ಒಂದು ಮೆಣ್ಸಿನ್ಕಾಯಿನೂ ಕಟ್ ಮಾಡ್ಕೊರಿ. ನೆಕ್ಸ್ಟ್ ಒಂದು ಕಡಾಯಿ ಒಳಗೆ ಒಂದು 4 ಸ್ಪೂನ ಆಯಿಲ್ ಹಾಕೋರಿ. ಆಯಿಲ್ ಹಾಕ್ಕೊಂಡು ಒಂದು ಸ್ವಲ್ಪ ಜೀರಿಗೆ ಹಾಕೋರಿ. ಈಗ ನೆಕ್ಸ್ಟ್ ಈಗ ಒಂದು ಸ್ವಲ್ಪ ಸಾಸಿವೆ ಹಾಕೋರಿ. ನೆಕ್ಸ್ಟ್ ಈಗ ಅವಾಗ ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ ಉಳ್ಳಾಗಡ್ಡಿ ಮತ್ತು ಕರಿಬೇವು ಹಾಕೊಂಡ್ರಿ. ಈಗ ನೆಕ್ಸ್ಟ್ ಅವನ್ನ ಮೆಣ್ಸಿನ್ಕಾಯಿನೂ ಒಂದು ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ ಅದನ್ನು ಹಾಕೋರಿ. ಈಗ ಹಾಕ್ಕೊಂಡು ಎಲ್ಲನೂ ಫ್ರೈ ಮಾಡ್ಕೋರಿ. ಒಂದು ಸ್ವಲ್ಪ ಕೆಂಪಾಗುತನ ಫ್ರೈ ಮಾಡ್ಕೋರಿ. ಆಮೇಲೆ ಒಂದು ಸ್ವಲ್ಪ ಹಿಂಗೆ ಹಾಕೋರಿ. ಈಗ ಆಮೇಲೆ ಯಾವಾಗ 2 ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ ಅವು ಟೊಮೆಟೊನ ಹಾಕೋರಿ. ಈಗ ಟೊಮೆಟೊನ ಹಾಕ್ಕೊಂಡು ಎಲ್ಲನೂ ಫ್ರೈ ಮಾಡಿರಿ ಈಗ ಮತ್ತೊಂದು ಸರ್ತಿ. ನೆಕ್ಸ್ಟ್ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೆಕ್ಸ್ಟ್ ಈಗ ಮತ್ತೆಲ್ಲನೂ ಮಿಕ್ಸ್ ಮಾಡ್ಕೋರಿ. ಈಗ ಒಂದು ಸ್ವಲ್ಪ ಅರಿಶಿನ ಹಾಕೋರಿ. ನೆಕ್ಸ್ಟ್ ಈಗ ಅರಿಶಿನ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕೋರಿ, ಒಂದು ಸ್ವಲ್ಪ ಸಬ್ಜಿ ಮಸಾಲ ಹಾಕೋರಿ. ನೆಕ್ಸ್ಟ್ ಈಗ ಸಬ್ಜಿ ಮಸಾಲ ಹಾಕ್ಕೊಂಡು ಈಗ ನೆಕ್ಸ್ಟ್ pav bhaji ಮಸಾಲ ಒಂದು ಸ್ವಲ್ಪ ಹಾಕೋರಿ. ಈಗ pav bhaji ಮಸಾಲ ಹಾಕೊಂಡ್ಮ್ಯಾಗ ನೆಕ್ಸ್ಟ್ ಈಗ ಒಂದು ಸ್ವಲ್ಪ ಖಾರ ಹಾಕೋರಿ. ಖಾರ ಹಾಕೊಂಡ್ಮ್ಯಾಗ ಮತ್ತೊಂದು ಸರ್ತಿ ಎಲ್ಲನೂ ಮಿಕ್ಸ್ ಮಾಡ್ಕೋರಿ. ಎಲ್ಲನೂ ಮಿಕ್ಸ್ ಮಾಡ್ಕೋರಿ. ನೆಕ್ಸ್ಟ್ ಆವಾಗ ಕುದಿಯಾಕಿಟ್ಟಿದ್ರಲ್ಲ ಕುಕ್ಕರ್ನ್ಯಾಗ ಅವನ್ನೂ ಎಲ್ಲ ತೊಗೊಂಡು ಮಿಕ್ಸ್ ಮಾಡ್ಕೊಂಡ್ರಿ. ಈಗ ಬಟಾಟಿ, ಆಮೇಲೆ ಗಜರಿ, ವಟಾಣಿ, ಫ್ಲವರ್ ಎಲ್ಲನೂ ಏನು ಮಾಡೋಣ್ರಿ ಇದ್ರ ಹಾಕಿ ಮಿಕ್ಸ್ ಮಾಡೋಣ್ರಿ. ಈಗ ಹಾಕಿ ಮಿಕ್ಸ್ ಮಾಡ್ಕೊರಿ. ಈಗ ಎಲ್ಲನೂ ಮತ್ತೊಮ್ಮೆ ಈ ಥರ ಮಿಕ್ಸ್ ಮಾಡಿರಿ. ಈಗ ಎಲ್ಲನೂ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅದನ್ನ ಮಿಕ್ಸ್ ಮಾಡ್ಕೊಂಡು ಈಗ ಸ್ಮ್ಯಾಶ್ ಮಾಡ್ಕೊಂಡ್ರಿ. ಈಗ ಅದನ್ನೆಲ್ಲನೂ ಈ ಥರ ಎಲ್ಲನೂ ಸ್ಮ್ಯಾಶ್ ಮಾಡ್ಕೊರಿ. ಈಗ ಬಿಸಿ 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 ಬಾಜಿ ರೆಡಿ ಆಯ್ತು ನೋಡ್ರಿ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೆ ಮತ್ತೊಂದು ಸರ್ತಿ ಮಿಕ್ಸ್ ಮಾಡ್ಕೊರಿ. ಇನ್ನೂ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ರಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ ಜಲ್ದಿ ಜಲ್ದಿ. ಈಗ ನೆಕ್ಸ್ಟ್ ಒಂದು ತವೆದಾಗ ಒಂದು 2 ಸ್ಪೂನ್ ಬೆಣ್ಣೆ ಹಾಕ್ಕೊಂಡ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡ್ರಿ ಪಾವ ಅದ್ರ ಮ್ಯಾಗ ಒಂದು ಸ್ವಲ್ಪ ಬೇಸ್ಕೊಂಡ್ರಿ. ಎರಡು ಸೈಡ ಬೆಣ್ಣೆ ಹಚ್ಕೊಂಡ ಈ ಥರ ಪಾವು ಬೇಸ್ಕೊರಿ. ಮ್ಯಾಗ ಕೆಳಗ ಎರಡು ಕಡೆ ಪಾವು ಬೇಸ್ಕೊರಿ ಈ ಥರ. ಒಂದು ಸ್ವಲ್ಪ ಖಾರ ಹಾಕೋರಿ. ಪಾವ್ನು ರೆಡಿ ಆತ್ರಿ. ಈಗ ಬಾಜಿನೂ ರೆಡಿ ಆಯ್ತು. pav bhaji ರೆಡಿ ಆಯ್ತು ನೋಡ್ರಿ. pav bhaji ಯಾರ್ಯಾರಿಗೆ ಇಷ್ಟ ಅಂತ ಹೇಳಿ ಕಮೆಂಟ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ರಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಯಾವ್ರೇ ವಿಡಿಯೋ ಬೇಕಾಗಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ, ಅವತ್ತೂ ವಿಡಿಯೋ ಮಾಡೋಣ್ರಿ. ಹಿಂಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಬಿಸಿ ಬಿಸಿ pav bhaji ರೆಡಿ ಆಯ್ತು ನೋಡ್ರಿ. pav bhaji ಜೊತೆ ಲಿಂಬಿಕಾಯಿ ಮತ್ತು ಉಳ್ಳಾಗಡ್ಡಿ ಮ್ಯಾಗ ಹಾಕ್ಕೊಂಡು ತಿನ್ನಾಕ ಮಸ್ತ್ ಇರ್ತೈತ್ರಿ.